ನಾನು ಮನುಷ್ಯ ಎಂದು ತಿಳಿದರೆ ಮನುಷ್ಯತ್ವ ಸ್ವಾಭಾವಿಕವಾಗಿ ಹೊರಹೊಮ್ಮುತ್ತದೆ, ಮಾನವೀಯತೆ ಎದ್ದು ಕಾಣುತ್ತದೆ. ಹಾಗೆಯೇ ತಾನು ದೇವರು ಅಂತ ತಿಳಿದಲ್ಲಿ ದೈವತ್ವ ತಾನಾಗಿಯೇ ತೋರಿ ಬರುತ್ತದೆ ಮತ್ತು ಬರಬೇಕು ಕೂಡ. ದೈವಿ ಗುಣಸಂಪನ್ನನಾಗಬೇಕು. ಇದಕ್ಕೆ ವಿಪರೀತ ಅಥವಾ ವಿರುದ್ಧವಾಗಿ ಇದ್ದಲ್ಲಿ ಎಲ್ಲ ಬರೀ ನಾಟಕ, ಅಭಿನಯ. ಮೊದಲ ದಿನ ಧರ್ಮರಾಯನ ಪಾತ್ರ, ಎರಡನೇ ದಿನ ದುರ್ಯೋಧನನ ಪಾತ್ರ ಅಭಿನಯಿಸಿದಂತೆ. ಮಹಾವೀರರು ಎಲ್ಲೇ ಇದ್ದರೂ ಅವರು ಇರುವ ಸ್ಥಳದಿಂದ ಒಂದು ನಿರ್ದಿಷ್ಟ ವ್ಯಾಪ್ತಿಯ ಪ್ರದೇಶದಲ್ಲಿ ಯಾವುದೇ ರೀತಿಯ ಹಿಂಸೆಯೂ ನಡೆಯುತ್ತಿರಲಿಲ್ಲವಂತೆ. ಅದು ಅವರ ಪ್ರಭಾವಲಯ ಶಕ್ತಿಯಾಗಿತ್ತು. ಈ ಪ್ರಭಾವಲಯದಲ್ಲಿ ಯಾವುದೇ ಹಿಂಸೆ ಸಾಧ್ಯವಾಗುತ್ತಿರಲಿಲ್ಲ. ಅವರೊಬ್ಬ ನಡೆದಾಡುವ ದೇವಸ್ಥಾನವಿದ್ದಂತೆ. ಅವರ ಕ್ಷೇತ್ರದಲ್ಲಿ ಏನೇ ನಡೆದರೂ ಅದು ಅವರ ಪ್ರಭಾವದಿಂದ ಬದಲಾಗುತ್ತಿತ್ತು. ಜ್ಞಾನೋದಯ ಪಡೆದ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಈ ರೀತಿಯ ಪ್ರಭಾವವಿರುತ್ತದೆ. ಎಷ್ಟೋ ಜನರು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ. ಮಹಾವೀರರಂಥವರು ಯಾವುದೋ ಒಂದು ಕ್ಷೇತ್ರದಲ್ಲಿ ನೆಲೆ ನಿಲ್ಲುವಂಥವರಲ್ಲ. ಎಲ್ಲೆಡೆಯೂ ಇದ್ದು ತಮ್ಮ ಬಳಿಗೆ ಬಂದವರ ಜೀವನವನ್ನ ಬದಲಾಯಿಸುವಂತಹ ಶಕ್ತಿಯುಳ್ಳವರು. ಜ್ಞಾನೋದಯ ಹೊಂದಿದವರು ಹೇಳುವ ಮಾತನ್ನ ಕೇವಲ ಅರ್ಧ ಕೇಳಿದರೂ ಸಾಕು, ಒಂದಲ್ಲ ಒಂದು ದಿನ ಉಪಯೋಗಕ್ಕೆ ಬಂದೇ ಬರುತ್ತದೆ. ಧರ್ಮವು ಜನ್ಮದಿಂದಲೇ ಬರುವುದಾಗಿದ್ದರೆ ಅದು ಮಹಾವೀರರಿಗೂ ಬರುತ್ತಿತ್ತು. ಅವರು ಹನ್ನೆರಡನೇ ವರ್ಷಗಳ ದೀರ್ಘವಾದ ತಪಸ್ಸಿನಲ್ಲಿ ತೊಡಗುವ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಧರ್ಮವು ಶ್ರಮದಿಂದ ದೊರೆಯುವಂಥದ್ದು. ಧರ್ಮವು ವಂಶ ಪಾರಂಪರ್ಯವಾಗಿ ಬರುವಂತಹ ಆಸ್ತಿಯೂ ಅಲ್ಲ. ಬದಲಿಗೆ ನಾನು ಎಂಬ ಅಹಂಭಾವದ ವಿನಾಶದೊಂದಿಗೆ ಧರ್ಮವು ಸಂಬಂಧ ಹೊಂದಿರುತ್ತದೆ. ನಾನು ಎಂಬ ಭಾವವೇ ಹಿಂಸೆ. ಈ ಅಹಂಭಾವ ನಾಶವಾಗುವುದೇ ಅಹಿಂಸೆ. ನಾನು ಎಂಬುದನ್ನು ಬಿಡುವುದೇ ಮಹಾವೀರರ ಮೂಲಭೂತ ಆಧಾರ. ಆದ್ದರಿಂದಲೇ ಮಹಾವೀರರು ಅಹಿಂಸೆಯನ್ನ ಪರಮಧರ್ಮ ಎಂದು ಕರೆದಿದ್ದಾರೆ. ಅಹಿಂಸಕನಲ್ಲಿ ನಾನು ಎಂಬ ಭಾವವೇ ಇರುವುದಿಲ್ಲ. ಇದು ಮಹಾವೀರರ ಜಯಂತಿ ಸುಮ್ಮನೆ ಹೇಳುವುದು, ಆಚರಿಸುವುದಲ್ಲ. ಆ ರೀತಿ ನಡೆದುಕೊಳ್ಳುವುದು, ಅದನ್ನು ಸ್ಮರಿಸಿಕೊಂಡು ಜೀವನ ನಡೆಸುವುದೇ ಅಗತ್ಯ.